ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಎಂ ನಲ್ಗುಟ್ಲಪಲ್ಲಿ ಕ್ಲಸ್ಟರ್ನ ಫಸುಫಲವಾರಿಪಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆ ಚೇಳೂರು ಹಾಗೂ ಶ್ರೀ ಸತ್ಯಸಾಯಿ ಸ್ವಾಮಿಯ ಕೃಪಾ ಕಟಾಕ್ಷದಿಂದ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಮತ್ತು ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆ ಫಸುಫಲವಾರಿಪಲ್ಲಿ ಸರ್ಕಾರಿ ಶಾಲೆಯನ್ನು ವಿದ್ಯಾಜ್ಯೋತಿ ಶಾಲೆ ಎಂದು ಪರಿಗಣಿಸಿ ಕೆಲವು ವರ್ಷಗಳಿಂದ ಈ ಸೇವಾ ಸಂಸ್ಥೆಯಿಂದ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳು ವಿತರಣೆ ಮಾಡಿಕೊಂಡು ಬರುತ್ತಿದ್ದು, ಈ ವರ್ಷವೂ ಸಹ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ವಿಜಯಕುಮಾರ್ ಮಾತನಾಡಿ, ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಯಿಂದ ಬಡ ಮಕ್ಕಳಿಗೆ ಅನೇಕ ವರ್ಷಗಳಿಂದ ಕಲಿಕಾ ಸಾಮಗ್ರಿಗಳು ವಿತರಣೆ ಮಾಡುತ್ತಿದ್ದು, ಶ್ರೀ ಸತ್ಯಸಾಯಿ ಬಾಬಾ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಮುಂದುವರಿಸಿಕೊಂಡು ಹೋಗಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಕೃಷ್ಣಮೂರ್ತಿ, ನಿವೃತ್ತ ದೈಹಿಕ ಶಿಕ್ಷಕರಾದ ಸಿ.ವಿ. ನರಸಿಂಹಪ್ಪ, ಚೇಳೂರು ತಾಲೂಕಿನ ಕನ್ವೀನರ್ ವಿ ಶ್ರೀನಿವಾಸ್, ಶಾಲೆಯ ಮುಖ್ಯ ಶಿಕ್ಷಕರಾದ ವಿ ಸತ್ಯನಾರಾಯಣ, ಶಿಕ್ಷಕರಾದ ಲಕ್ಷ್ಮೀನಾರಾಯಣ, ನರಸಿಂಹಪ್ಪ, ಸಾಯಿ ಭಕ್ತ ರಾಜಣ್ಣ, ವಿದ್ಯಾರ್ಥಿಗಳು, ಇತರೆ ಶಿಕ್ಷಕರು ಉಪಸ್ಥಿತರಿದ್ದರು.
ಮಕ್ಕಳಲ್ಲಿ ಇಂತಹ ದಿನಗಳಲ್ಲಿ ಭಕ್ತಿ ಮಾರ್ಗ ಖಂಡಿತ ಅವಶ್ಯಕತೆ ಇದೆ. ಯಾವುದೇ ಒಂದು ಮಗು ಬಾಪ ದೇವಸ್ಥಾನಕ್ಕೆ ಹೋಗೋಣ ಅಂದ್ರೆ, ಅಯ್ಯೋ ಹೋಗಿ ಬರೋಗಮ್ಮ ನೀವು ಅಂತ. ಅಂತಹ ಸಂದರ್ಭದಲ್ಲಿ ನಮ್ಮ VSN sir ಅವರು ಅತ್ಯುತ್ತಮವಾಗಿ ಕಾರ್ಯಕ್ರಮ ನಡೆಸುವ ಮೂಲಕ ಬಾಲ್ಯದಲ್ಲಿಯೇ ಅವರಿಗೆ ಭಕ್ತಿ ಮಾರ್ಗದಲ್ಲಿ ಯಾಕೆ ತೊಡಗಬೇಕು ಮತ್ತೆ ಏಕಾಗ್ರತೆಯನ್ನು ಯಾಕೆ ಬೆಳೆಸ್ಕೋಬೇಕು. ನಾವು ಯಾವಾಗ ಭಕ್ತಿ ಮಾರ್ಗದಲ್ಲಿ ಇರ್ತೇವೆ, ಅದು ಏಕಾಗ್ರತೆ, ಪಾಠ ಕೇಳುವ ಸಂದರ್ಭದಲ್ಲಿ ಕೂಡ ನಮ್ಮ ಮನಸ್ಸು ಏಕಾಗ್ರತೆಯನ್ನು ಇರಿಸ್ಕೊಳ್ಳೋಕೆ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ಮೊದಲಿಂದ ಕೂಡ ಅವರು ಶಾಲೆಯಲ್ಲಿ ವಿಭಿನ್ನವಾದಂತಹ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ ಮಕ್ಕಳಿಗೋಸ್ಕರ. ಸತತ ಅವರ ಸೇವೆ ನಮ್ಮ ಶಾಲೆಗೆ ಬಹಳ ವಿಶಿಷ್ಟವಾಗಿ ಪ್ರತಿ ವರ್ಷ ಕೂಡ ನಮ್ಮ ಸೀನಣ್ಣವರು ನಮ್ಮ ಸತ್ಯಸಾಯಿ ಸೇವಾ ಟ್ರಸ್ಟ್ ಕಡೆಯಿಂದ ಪ್ರತಿ ವರ್ಷ ಕೂಡ ಮಕ್ಕಳಿಗೆ ಸೇವೆಯನ್ನು ಕೊಡ್ತಾ ಇದ್ದಾರೆ. ಲೇಖನಿ ಸಾಮಗ್ರಿ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಪ್ರತಿಯೊಂದು ರಂಗೋಲಿ ಸ್ಪರ್ಧೆ ಮಾಡಿಸುವಂಥದ್ದು, ಹೀಗಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮ ಮಕ್ಕಳಿಗೆ ಮತ್ತಷ್ಟು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ವೇದಿಕೆ ಮೇಲೆ ಕೊಟ್ಟಿರೋ ಎಲ್ಲರಿಗೂ ಕೂಡ ಸ್ವಾಮಿ ಅನುಗ್ರಹ ಆಗಲಿ, ಒಳ್ಳೆ ಇನ್ನ ಮುಂದೆ ಕೂಡ ಉತ್ತಮವಾದಂಥ ಸೇವೆಯನ್ನ ಮಾಡಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಉಯ್ಯಾಲೆ బంగారు ఉయ్యాలే ముత్యాల ఉయ్యాలే శ్రీ సత్య సాయికి ఉయ్యాలే. కార్తీక మాసాన పత్తిలో నీవు బంగారు బాల బాబా. కార్తీక మాసాన పత్తిలో నీవు బంగారు బాల బాబా. ఓంకార రూపడే శ్రీకార్యం ಮಾಡಿದೆ ಓಂ ಶ್ರೀ ಸಾಯಿ ರಾಮ. ಓಂಕಾರ ರೂಪೋಡೆ ಕ್ಲೀಂ ಕಾರ್ಯ ಮಾಡಿದೆ ಶ್ರೀ ಸಾಯಿ ರಾಮ ರಾಮ. ಬಂಗಾರು ಉಯ್ಯಾಲೆ ಮುತ್ಯಾಲ ಉಯ್ಯಾಲೆ ಶ್ರೀ ಸತ್ಯ ಸಾಯಿಗೆ ಉಯ್ಯಾಲೆ. ಎಷ್ಟೆಷ್ಟೋ ನಾಮ ಎಷ್ಟೆಷ್ಟೋ ರೂಪ ಎಲ್ಲವೂ ನೀವೇಗ ಸ್ವಾಮಿ. ಬಾಯ್ ತುಂಬ ಹೇಳಿದೆ ನೀ ನಾಮ ಒಂದೇ ಓಂ ಶ್ರೀ ಸಾಯಿ ರಾಮ. ಬಾಯ್ ತುಂಬ ಹೇಳಿದೆ ನೀ ನಾಮ ಒಂದೇ ಓಂ ಶ್ರೀ ಸಾಯಿ ರಾಮ.